ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದರ ಭಾಷಣ ನೋಡ್ತಾ ಇದ್ವಿ. ಸರಳ ಪದಗಳೊಂದಿಗೆ ನಿಮಗೆ ನಾನು ಕನ್ನಡದಿಂದ ಇಂಗ್ಲಿಷ್ ತಿಳಿಸ್ತಾ ಹೋಗ್ತೇನೆ. ಇಂಗ್ಲಿಷ್ ಭಾಷಣ ಮಾಡಿದ್ರೆ ಇದು ಸುಲಭವಾಗಿರುತ್ತದೆ. ಕಷ್ಟ ಅಂತ ತಿಳ್ಕೊಂಡಿರ್ತಾರೆ, ಕಷ್ಟವೆಲ್ಲ ಈಸಿಯಾಗಿ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ ಯಾವ ರೀತಿ ಕಲಿಬೇಕು ತಿಳಿಸ್ತಾ ಹೋಗ್ತೇನೆ. ಓಕೆ, ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ ನೀವು ಇಂಗ್ಲಿಷ್ನಲ್ಲಿ ಕಲಿಬೇಕಂತಿದ್ದೀರಾ, ಇನ್ ಕನ್ನಡದ ಮೂಲಕ ನಿಮಗೆ ಇಂಗ್ಲಿಷ್ ನಾನು ತಿಳಿಸ್ತಾ ಹೋಗ್ತೇನೆ, ಅರ್ಥಗಳು ತಿಳಿಸ್ತಾ ಹೋಗ್ತೇನೆ. ಆಗೇನಾಗುತ್ತೆ ಅಂದ್ರೆ ನಿಮಗೆ ಈಸಿಯಾಗಿ ಇಂಗ್ಲಿಷ್ನಲ್ಲಿ ಭಾಷಣ ಮಾಡೋಕೆ ಸುಲಭ ಆಗ್ತದೆ. ಓಕೆನಾ? ರೈಟ್. ಹಾಗಾದ್ರೆ ಇಲ್ಲಿ ನಾನು ಕನ್ನಡದ ಮೂಲಕ ತಿಳಿಸ್ತಾ ಹೋಗ್ತೇನೆ ನೋಡಿ. ವಾಕ್ಯಗಳ ಮೂಲಕ ಮೊದಲು ನೋಡ್ತಾ ಹೋಗೋಣ. ಇಲ್ಲಿ ಪ್ರಥಮವಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾವು ಕನ್ನಡದಲ್ಲಿ ಹೇಳ್ತೀವಿ, ಪ್ರಥಮವಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಅಂತಕ್ಕಂಥದ್ದು ಕನ್ನಡ ಹೇಳ್ತೀವಿ. ಅದನ್ನೇ ಇಂಗ್ಲಿಷ್ ಹೆಂಗ್ ಹೇಳೋದು ಅಂದ್ರೆಗಿನ, ಫಸ್ಟ್ ಆಫ್ ಆಲ್, ಫಸ್ಟ್ ಪ್ರಥಮವಾಗಿ ಅಂತಂದ್ರೆ ಫಸ್ಟ್ ಅಂತಕ್ಕಂಥದ್ದು. ಫಸ್ಟ್ ಆಫ್ ಆಲ್ ಪ್ರಥಮವಾಗಿ ಎಲ್ಲರಿಗೂ ಅಂತಂದ್ರೆ ಫಸ್ಟ್ ಆಫ್ ಆಲ್ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಅಂದ್ರೆಗಿನ ಹ್ಯಾಪಿ independence Day. ಇಂಡಿಪೆಂಡೆನ್ಸ್ ಅಂತಕ್ಕಂಥದ್ದು ಸ್ವಾತಂತ್ರ್ಯ ಅಂತಕ್ಕಂಥದ್ದು. ಓಕೆನಾ? independence Day ಅಂದ್ರೆ ದಿನಾಚರಣೆ ಅಂತಕ್ಕಂಥದ್ದು, ಸ್ವಾತಂತ್ರ್ಯ ದಿನಾಚರಣೆ ಅಂತ ಕನ್ನಡದ ಹೆಂಗೆ ಹೇಳ್ತೀವಿ ಅದರಲ್ಲಿ ಈ ರೀತಿಯಾಗಿ ಹೇಳ್ತೇವೆ. First of all happy Independence Day to everyone ಅಂತಕ್ಕಂಥದ್ದು. ಓಕೆ, ಮೊದಲು ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಅದಾನಂತರ ವೇಗವಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಅದಾದ ನಂತರ ಏನ್ ಮಾಡ್ತೀರಾ, ನೀನ ಏ ರೀತಿಯ ಧ್ವನಿಯ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ನೀವು ಭಾಷಣ ಮಾಡ್ತಾ ಹೋಗಿ. ಓಕೆ, ರೈಟ್. ಅದಾನಂತರ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು, ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯವನ್ನು ಪಡೆಯಿತು. ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಪಡೆಯಿತು. ಈ ವಾಕ್ಯವನ್ನ ಹೆಂಗ್ ಇಂಗ್ಲಿಷ್ನಲ್ಲಿ ಹೇಳುದು ಅಂತ ನೋಡ್ತಾ ಹೋಗೋಣ. Right. On August on August fifteen on August fifteen nineteen forty seven nineteen forty seven India won its freedom from its freedom from British rule.
ಇಂಗ್ಲಿಷ್ನಲ್ಲಿರ್ತಕ್ಕಂಥ ಎಲ್ಲ ವಾಕ್ಯಗಳನ್ನ ಹೇಳ್ತಾ ಹೋಗಿ ಮೊದಲಿಂದ. First of all, happy Independence Day to everyone. On August fifteen nineteen forty seven, India won its freedom from British rule ಅಂತಕ್ಕಂಥದ್ದು. ನಿಧಾನ ಪ್ರಾಕ್ಟೀಸ್ ಅಂದ್ರೆ ವೇಗವಾಗಿ ಹೇಳ್ತಾ ಪ್ರಯತ್ನ ಪಡಿ. ನೆಕ್ಸ್ಟ್ ವಾಕ್ಯ ನೋಡ್ತಾ ಹೋಗೋಣ ಇಲ್ಲಿ. ಈ ಸ್ವಾತಂತ್ರ್ಯ ದಿನದಂದು ಈ ಸ್ವಾತಂತ್ರ್ಯ ದಿನದಂದು ಭಗತ್ ಸಿಂಗ್ ಭಗತ್ ಸಿಂಗ್, ಗಾಂಧಿ ಹಾಗೂ ಸುಭಾಷ್ ಚಂದ್ರ ಬೋಸ್ ಹಾಗೂ ಸುಭಾಷ್ ಚಂದ್ರ ಬೋಸ್ರಂತಹ ಚಂದ್ರ ಬೋಸ್ ರಂತಹ ವೀರರ ತ್ಯಾಗವನ್ನು ಸ್ಮರಿಸೋಣ. ವೀರರ ತ್ಯಾಗವನ್ನು ಸ್ಮರಿಸೋಣ. ಮತ್ತು ನೋಡಿ, ಈ ಸ್ವಾತಂತ್ರ್ಯ ದಿನದಂದು ಭಗತ್ ಸಿಂಗ್, ಗಾಂಧಿ ಹಾಗೂ ಸುಭಾಷ್ ಚಂದ್ರ ಬೋಸ್ರಂತಹ ವೀರರ ತ್ಯಾಗವನ್ನು ಸ್ಮರಿಸೋಣ. ಅದೇ ಇಂಗ್ಲಿಷ್ ಹೇಳಿದ್ದಾರೆ, This Independence Day this Independence Day we honour we honour heroes like heroes like Bhagat Singh Bhagat Singh, Gandhi and Subhash Chandra Bose Subhash Chandra Bose who fought Subhash Chandra Bose Subhash Chandra Bose who fought for our liberty ಅಂತಕ್ಕಂಥದ್ದು. Once again, this Independence Day we honour heroes like Bhagat Singh, Gandhi and Subhash Chandra Bose who fought for our liberty. Okay, ಅದಾನಂತರ ಮುಂದಿನ ವಾಕ್ಯ ನೋಡ್ತಾ ಹೋಗೋಣ. ಭಾರತ ಒಗ್ಗಟ್ಟು ಭಾರತದ ಒಗ್ಗಟ್ಟು, ವೈವಿಧ್ಯತೆ ವೈವಿಧ್ಯತೆ ಮತ್ತು ಪ್ರಗತಿಯನ್ನು ಪ್ರಗತಿಯನ್ನು ಆಚರಿಸುವ ಆಚರಿಸುವ ದಿನವಿದು. ಓಕೆನಾ? ಭಾರತದ ಒಗ್ಗಟ್ಟು, ವೈವಿಧ್ಯತೆ ಮತ್ತು ಪ್ರಗತಿಯನ್ನು ಆಚರಿಸುವ ದಿನವಿದು. ಅಂದ್ರೆಗಿನ ಇಂಗ್ಲಿಷ್ನಲ್ಲಿ ನೋಡಿ, It's a day to celebrate India's unity. Unity ಅಂದ್ರೆ ಒಗ್ಗಟ್ಟು, ಭಾರತದ ಒಗ್ಗಟ್ಟು, India's unity, ವೈವಿಧ್ಯತೆ ಅಂದ್ರೆಗಿನ ಡೈವರ್ಸಿಟಿ ಅಂತಕ್ಕಂಥದ್ದು. ಡೈವರ್ಸಿಟಿ, ವೈವಿಧ್ಯತೆ, diversity and progress. Okay, it's a day to celebrate India's unity, diversity and progress. ಮುಂದೆ ನೋಡ್ತಾ ಹೋಗೋಣ. ಭಾರತದ ಒಗ್ಗಟ್ಟು, ವೈವಿಧ್ಯತೆ ಮತ್ತು ಪ್ರಗತಿಯನ್ನು ಆಚರಿಸುವ ದಿನವಿದು. ಅವರ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಮತ್ತು ಉಜ್ವಲ ಭವಿಷ್ಯವನ್ನು ಕಟ್ಟಲು ಪ್ರತಿಜ್ಞೆ ಮಾಡೋಣ. ಭವಿಷ್ಯವನ್ನು ಕಟ್ಟಲು ಪ್ರತಿಜ್ಞೆ ಮಾಡೋಣ. ಜೈ ಹಿಂದ್, ಜೈ ಭಾರತ್. ಮಾಡೋಣ. ಜೈ ಹಿಂದ್, ಜೈ ಭಾರತ್ ಹೇಳ್ತಾ ಹೋಗಿ. ಓಕೆ, ಕಂಟಿನ್ಯೂ ನೋಡಿ. It's a day to celebrate India's unity, diversity and progress. Let's pledge to uphold their values and build a bright future. Build, B U ನೋಡಿ, ಓಕೆನಾ? B U I L D, build a brighter future, brighter future. Jai Hind, Jai Bharat, Jai Bharat. Okay, right. ಈ ಒಂದು ಭಾಷಣ ಕಲಿಯುವಾಗ ಏನ್ ಮಾಡ್ತೀರಾ? ನಿಧಾನಕ್ಕೆ ಇಂಗ್ಲಿಷ್ನಲ್ಲಿ ವಾಕ್ಯಗಳು ಸರಿ ಹೊಂತ ಇಲ್ಲಿ ನನ್ನ ಧ್ವನಿಯನ್ನು ಕೇಳ್ತಾ ನೀವು ಏನ್ ಮಾಡ್ತಾ ಹೋಗಿ, ಕಲಿತಾ ಹೋಗಿ. ಮೊದಲು ಮೆಲ್ಲ ಕಲೀರ, ಆನಂತರ ವೇಗವಾಗಿ ಅದೇ ಬರ್ತಾ ಹೋಗ್ತದೆ ಪ್ರಾಕ್ಟೀಸ್ ಆದಂಗೆಲ್ಲ. Okay, thank you, thank you for watching, bye.